Welcome back to my channel. ಇವತ್ತೊಂದು ಜಾತ್ರೆ ಇದೆ, ಗೊಲ್ಲಹಳ್ಳಿ ಆಂಜನೇಯನ ಸ್ವಾಮಿ ದೇವಸ್ಥಾನದ ಜಾತ್ರೆ. ಬನ್ನಿ ಹೋಗೋಣ. ನಮ್ಮ ಬಾಸ್ ಡ್ರೈವಿಂಗ್, ಬನ್ನಿ. ಫೈನಲಿ ಹೊಲ್ಟ್ವಿ ಗುರು. ಎಲ್ಲಿ ಹೊಲ್ಟ್ರು ಈ ಗಾಡಿ ಪೆಟ್ರೋಲ್ ಮಾತ್ರ ಉಳ್ಸಿರಲ್ಲ ಇವನು. ಬನ್ನಿ ಹಂಗೆ ಒಂದು ಲೈಟಾಗಿ 1 ಲೀಟ್ರ್ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬಿಡೋಣ. ಕಮಾನ್ ಕಮಾನ್. 1 ಲೀಟ್ರ್ ಪೆಟ್ರೋಲ್ ಹಾಕ್ಸ್ಕೊಂಡು ಮುಂದುವರಿಯೋಣ ಬನ್ನಿ. ಇಲ್ಲಿ ಏನೋ ದೊಡ್ಡ ಮನ್ಸು ಮಾಡಿ ನಾನು 45ಕ್ಕೆ ಹಾಕ್ಸವನೆ. ಕೌನ್ಸಿಲರ್ ಮಗ, corporator son. Come on, let's go. Raman ಸಾಯ್ತಿದ್ದೀನಿ ಅಂದ್ರೆ ಇವ್ನ್ ಹಿಂದೆ ಕೂತ್ಕೊಂಬಾರ್ದು ಗುರು, ಆಗ್ತಿಲ್ಲ. ಯಪ್ಪ, ಎಲ್ಲ ಬೈಕ್ ಬರ್ಸ್ತಾವ್ನೆ. ಆಯ್ತಿಲ್ಲ ಗುರು, ಆಯ್ತಿಲ್ಲ. ಫೈನಲಿ 10 ಕಿಲೋಮೀಟರ್ನ 6 ಮಿನಿಟ್ಸ್ ಅಲ್ಲಿ ಬಂದ್ಬಿಟ್ಟಿದೀವಿ ಗುರು. ನನ್ನ ಮಗ ಹುಚ್ಚರಾಗಿ ಬಂದಾಗ ಬಂದ. ಬನ್ನಿ ನೋಡಿ ತೋರಿಸ್ತೀನಿ ಜಾತ್ರೆನ. ನೋಡು ಗುರು, ಜಾತ್ರೆ ಸಂಭ್ರಮ. ಎರಡು ಕಣ್ಣು ಸಾಲ್ದು ಗುರು.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಸ್ವಲ್ಪ ಮುಂದೆ ಗಾಡಿ ಪಾರ್ಕ್ ಮಾಡಿ ಬರೋಣ.
ಘಲ್ಲೆನುತಾವ್ ಗೆಜ್ಜೆ.
ಫೈನಲಿ ಜಾಗ ಹುಡುಕ್ ನಿಲ್ಸೋ ಅಷ್ಟು 10 ನಿಮಿಷ ಆಯ್ತು ಗುರು. ದೊಡ್ಡ ಮನುಷ್ಯರು ಕರ್ಕೊಂಡು ಹೋಗ್ತಾವ್ರ ಕಣ್ರಿ ಜಾತ್ರೆಗೆ. ಏ ಒಬ್ಬೊಬ್ಬನೇ ಬಿಟ್ಟೋಗ್ಬೇಡ ಕಣಪ್ಪ, ಭಯ ಆಗ್ತೈತೆ.
ಇದೆ ದೇವಸ್ಥಾನದ ಮುಂಭಾಗ ಮತ್ತು ಹಿಂಭಾಗ ತೇರಿನ ಮನೆ ಹತ್ತಿರ ಊಟದ ವ್ಯವಸ್ಥೆ ಇರುತ್ತದೆ.
ಬನ್ನಿ ಡಾರ್ಲಿಂಗ್ಸ್, ಒಳಕೋನ. ಜೈ ಆಂಜನೇಯ.
ಇದು ಮೊದಲು ಸಿಗುವಂತಹ ದೇವಾಲಯ.
ಜೈ ಆಂಜನೇಯ.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ. ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ.
ಫೈನಲಿ ಆಚೆ ಬಂದ್ವಿ. ಊಟದ ವ್ಯವಸ್ಥೆ ಕೂಡ ಇದೆ. ನೋಡ್ಗುರು, ಆಂಜನೇಯನ ಮೇಲಿರೋ ಭಕ್ತಿಗೆ ಇಲ್ಲೇ ಎಲ್ಲ ಚಾಪೆ ಹರ್ಸ್ಕೊಂಡು ಇವತ್ತು ರಾತ್ರಿ ಇಲ್ಲೇ ಮಲಗ್ಬಿಡ್ತಾರೆ ದೇವಸ್ಥಾನದಲ್ಲೇ. ಅಯ್ಯಪ್ಪ, ಅಂತೂ ಚೆನ್ನಾಗಿದೆ.
ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತಾವ್ ಗೆಜ್ಜೆ, ಜಾನಪದ ಪದ ಕೇಳಣ್ಣ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು.
ಘಲ್ಲು ಘಲ್ಲೆನುತಾವು ದೋಸ್ತಿ ಘಲ್ಲು ಘಲ್ಲೆನುತಾವ್, ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ ಘಲ್ಲು ಘಲ್ಲೆನುತಾವ್.
ಇದೇ ತೇರು. ಒಂದು ಫಾಲ್ಟ್ ಗುರಿ ಊರಲ್ಲಿ, ಊರ್ ಮಧ್ಯೆ ಇರೋದ್ರಿಂದ ಜಾತ್ರೆ ನೋಡಿ ಈ ಥರ ಹೆವಿ ವೆಹಿಕಲ್ಸ್ ಬಂದರೆ ತುಂಬ ತೊಂದರೆ. ಈಗ ಇಲ್ಲಿಂದನೂ ಒಂದು ಬಂತು ಜಾಮೆ.
ಉತ್ಸವಗಳು ಇರುತ್ತದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿ ವಿನಂತಿ. ನಾಳೆ ಸಂಜೆ
ಪೊಲೀಸವರು ಸಾಕಾಗಿ ಸಾಕಾಗಿ ಎಲ್ಲ ಮೂಲೆಗೆ ಹೋಯ್ತಾವ್ರೆ, ಕೂತ್ಕೊಂಬಿಡೋಣ ಸಾಕು ಗುರು ಅಂತ. ಅವರು ತಾನೇ ಇಷ್ಟೊತ್ತು ನಿಂತ್ಕೊಂತಾರೆ.
ಮಡಿ ತೇರಾಗ್ತಾ ಇದೆ, ದಯವಿಟ್ಟು.
ಗೋಬಿ ತಿನ್ನೋಣ ಅಂತ ಕರ್ಕೊಂಡೋದ. ಕಲರು ಸೈಜು ಶೇಪು ಎಲ್ಲ ನೋಡಿ ಏನೋ ಚೆನ್ನಾಗೈತೆ.
ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಭಕ್ತಾದಿಗಳು
ತಿನ್ನೋದು ವಾಸಿ ಗುರು, ಗಟ್ಟಿ ಗಟ್ಟಿ.
ಧೂಪ ಸೇವೆ ಆಗ್ತಾ ಇದೆ.
ಹಂಗಂದ್ರೂ ಮುರಿತಿಲ್ಲ, ಮುರಿದ್ರೂ ಮುರಿತಿಲ್ಲ ಗುರು. ಎಲ್ಲ ಒಂದು ವಾರ ಹಳೇದಿರಬೇಕು. ನಮ್ಮ ಬಾಳು ಏನು ಮಾಡಕ್.
ಫೈನಲಿ 1 ಅವರಲ್ಲಿ ದರ್ಶನ ಎಲ್ಲ ಮುಗಿಸಿದ್ವಿ ಗುರು. ಹೊರಟ್ಬಿಡೋಣ ಬನ್ನಿ, ಜನ ಆಗ್ಬಿಡ್ತಾರೆ.
ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು.
ಘಲ್ಲು ಘಲ್ಲೆನುತಾವು ದೋಸ್ತಿ ಘಲ್ಲು ಘಲ್ಲೆನುತಾವ್, ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ ಘಲ್ಲು ಘಲ್ಲೆನುತಾವ್.
ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತಾವ್ ಗೆಜ್ಜೆ.
ಏನೇ ಹೇಳ್ಗುರು, ಜಾತ್ರೆ ಅನ್ನೋದು ಒಂದು ಹಬ್ಬಕ್ಕಿಂತ ಅದೊಂದು ಎಮೋಷನ್. ಬೇರೆ ಬೇರೆ ಊರುಗಳಿಂದ ನೆಂಟ್ರನ್ ಕರ್ಸಿ ಹಬ್ಬದ ಊಟ ಹಾಕೋ ಫೀಲೇ ಬೇರೆ. ಅದ್ರಲ್ಲೂ ಕೂಡ ಈ ಜಾತ್ರೆಗೆ ಸುತ್ತಮುತ್ತ ಹಳ್ಳಿ ಹೆಣ್ಮಕ್ಳು, ಹುಡುಗರು, ಅಂಕಲ್ಗಳು, ಆಂಟಿದಿರು, ತಾತಂದಿರು ಎಲ್ಲ ಬರ್ತಾರೆ ಗುರು. ಅವ್ರನ್ನೆಲ್ಲ ನೋಡ್ಕೊಂಡು, ಆ ಜನದ ಮಧ್ಯೆ ದೇವ್ರ ದರ್ಶನ ಮಾಡ್ಕೊಂಡು ಆ ಜಾತ್ರೆ ಫೀಲ್ಸೇ ಬೇರೆ. ಯಾವ ರೆಸಾರ್ಟಲ್ಲಿ ಹೋಗಿ ಲಕ್ಷ ಲಕ್ಷ ಕೊಟ್ಟು ಪೀಸಾಗಿರ್ತೀನಿ ಅಂದ್ರು ಸಿಗಲ್ಲ ಆ ಪೀಸು. ಫೀಲೇ ಬೇರೆ. ಪೌರ್ಣಮಿ ಬೇರೆ. ಈ ನನ್ ಮಗ ನೋಡಿದ್ರೆ ನನ್ ಮಗ 100 ಕಡಿಮೆ ಹೋಗ್ತಾನೆ ಇಲ್ಲ. 120ರಲ್ಲಿ ಅವನೇ. ಏ ನಿಧಾನಕ್ಕೋಗ, ಒಬ್ನೇ ಮಗ. ಅಪ್ಪ ದೇವ್ರೆ. ನೋಡ್ರಿ ವ್ಯೂ, ಕೆರೆ, ಕೆರೆ ಮೇಲೆ ಚಂದ್ರ, ವ್ಯೂ ಬೇರೆ. ಲಕ್ಷ ಲಕ್ಷ ಕೊಡ್ತೀನಿ ಅಂತ ವ್ಯೂ ಕೊಡು ಅಂದ್ರು ಕೊಡಲ್ಲ ಗುರು ಯಾರು. Okay, let's meet in next video.